ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಯ್ತು ಆಯ್ತು, ಕೊಡಾಗಿದೆ. ಎ ಡಿ ಅವ್ರು ಇಲ್ಲ, ಅವ್ರಿಲ್ಲ. ಏನ್ರಿ? ಅವ್ರು ಅಬ್ಜೆಕ್ಷನ್ ಕೊಡ್ತಂದ್ರೆ ನಾಳೆ ಬರ್ರಿ.
ಇಲ್ಲ ಇಲ್ಲ ಸರ್, ಇವತ್ತು
ಕೊಡ್ತು ಅಂದ್ರೆ ನೀವು ಏನೋ ರೈಟಿಂಗ್ ತಗೊಂಬರ್ರಿ, ನಾವ್ ಯಾರು ಸೂಪರಿಂಟೆಂಡೆಂಟ್ ಇದ್ರೆ ನಾವು ಇದ್ರೆ ಯಾರು ತಗೊಂಡು ನಾವು ಮೇಲಾಧಿಕಾರಿ ಗಮನಕ್ಕೆ ತರ್ತೀವಿ ನಾವು.
ಸರಿ ಸರ್, ಹೊರಗಡೆ.
ಹಾ, ಅಷ್ಟೇ. ಅದ್ನೇನು ನೀವು
ಇಲ್ಲಿ ಮಾತಾಡ್ಸಿಲ್ಲ ಸರ್.
ಈಗ
ಸರ್, ನಾವು ಅವ್ರಿಗೆ ಏನು ಅಂದಿಲ್ಲ.
ಇದು ನೀಲಕಂಠೇಶ್ವರ ಬೀಜ ಫೇಲ್ ಆಗ್ಯದ ರೀ, ಹಂಗಾಗಿ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೆ.
ಹೌದಾ ಸರ್? ಈಗ ನೀವು ತೊಗೊಂಡಿದ್ದು ಎಲ್ಲಿ ಸರ್?
ಸೂರ್ಯೇಶ್ವರ ಅಂಗಡಿ.
ಎಲ್ಲಿ, ಯಾವ ಊರಲ್ಲಿ?
ಈ ಮಾನ್ವಿ.
ಮಾನ್ವಿಯಲ್ಲಿ. ಕೇಳಿದ್ರೆ ಏನಂದ್ರು ಸರ್?
ಕೇಳಿದ್ರೆ ನಾ ಸೂರ್ಯೇಶ್ವರ ಅವರು ಸೂರ್ಯೇಶ್ವರ ಅವ್ರು ಏನಂತಾರೆ, ನಮ್ಗೇನು ಸಂಬಂಧ ಇಲ್ಲ, ಬೀಜ ಮೊಳಕೆ ಬರೋ ತಕ್ಷಣ ನಮ್ಮ ಸಂಬಂಧ, ಮ್ಯಾಗ ರೋಗಗಳು ನಮಗೆ ಸಂಬಂಧ ಇಲ್ಲ ಅಂತ ಅಂತಾರೆ.
ಹ್ಮ್. ಅಲ್ಲ ಸರ್, ಈಗ ನೀವು ಸುಗುರೇಶ್ವರ ಟ್ರೇಡರ್ಸ್ ತಗೊಂಡಿರ್ತಕ್ಕಂಥದ್ದು ಬೀಜ ಅದು ಗುಣಮಟ್ಟದಲ್ಲಿ ಇತ್ತು ಅಥವಾ ಇಲ್ವೋ ಅಥವಾ ಡೂಪ್ಲಿಕೇಟಾ?
ಅದ್- ಅದು ಈಗ ಈ ಸದ್ಯ ನಮ್ಗೆ ಕಾಣೋದ ಡೂಪ್ಲಿಕೇಟ್ ಅದು.
ಹಾ.
ಈ ಮೊದಲಂತೂ ಬೀಜದಲ್ಲಿ ಏನು ನಾ ಕಂಡಿಡಿಯಕ್ ಆಗಲ್ರಿ ಬೀಜದಾಗ.
ಹ್ಮ್.
ಏನಂತ ಕಂಡಿಡಿಬೇಕ್ರಿ ಅದ್ರ ಬೀಜದಾಗ ನಾವು?
ಅಲ್ಲ ಸರ್, ಈಗ ಮತ್ತೆ ಈ ರೈತರಿಗೆ ಮೋಸ ಮಾಡೋ ಸಲ ಕೊಟ್ಟಿದಾರ ಆ ರೀತಿ?
ಈ ನೀಲಕಂಠೇಶ್ವರ ಕಂಪ್ನಿಯವರೇ ಮೋಸ ಮಾಡ್ಯಾರ ಅಂತ ಇವ್ರು ಹೇಳ್ತಾರ್ರಿ
ಯಾರು ಮತ್ತೆ ನಿಮಗೆ ಮೋಸ ಮಾಡ್ಯಾರ ಅಂತಂದ್ಮೇಲೆ ನಿಮಗೆ ಯಾಕೆ ಕೊಟ್ಟರು ಅವರು ಸುಗುರೇಶ್ವರ ಟ್ರೇಡರ್ಸ್ ಅವರು?
ಈಗ ನಮ್ಗೆ ಗೊತ್ತಿಲ್ರಿ ಒಳಗದ ಅದು ಏನಂತ ನಿಮ್ ಬೀಜ ಅಂತ ಬೇ- ನೀವು ನೋಡಿ ಒಯ್ದಿರಲ್ಲ, ನೀವು ನೋಡಿ ನೋಡಿ ಒಯ್ದಿರಿಲ್ಲ ಅಂತ ಕೇಳ್ತಾರೆ.
ಹ್ಮ್.
ನಾವು ನೋಡಕ್ ಏನ್ ನೋಡಮ್ರಿ ಬೀಜ, ನಾವು ಬೀಜ ನೋಡಿವಿ ಒಯ್ದಿವಿ.
ಹಾ. ಹ್ಮ್.
ಈಗ ಅದು ಮುಂದೆ ಬರ್ತಕ್ಕಂಥ ರೋಗ ನಮ್ಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ.
ಹಾ.
ಈಗ ನಮಗೂ ಮುಂದೆ ಬರ್ತಂತ ನಮ್ಗೆ ಗೊತ್ತಿತ್ರಿ ಬೀಜ ಒಯ್ದಾಗ.
ಈಗ ಎಷ್ಟು ರೈತರಿಗೆ ನ- ನಷ್ಟ ಆಗಿದೆ ರೀ?
ಒಂದ್ ನೂರ್ ನೂರ ಐವತ್ತು ಜನ ಅಷ್ಟೇ ಇದೆ.
ಈಗ ಆ, ಎಷ್ಟು ಹೆಕ್ಟರ್ ಆಗಿದೆ ಆಗಿದೆ ನಷ್ಟ?
ಒಂದು ಎರಡ್ ಸಾವಿರ ಎಕರೆ ಆಗ್ತಾವ್ರಿ. ಹೆಕ್ಟೇರ್ ಏನಿಲ್ಲ, ಒಂದ್ ಎರಡ್ ಸಾವಿರ ಎಕರೆ ಅಂತ ಜಬ್ರೋಸ್ ಆಗ್ತದೆ.
ಎರಡ್ ಸಾವಿರ ಎಕರೆ ನಷ್ಟ ಆಗಿದೆನಾ?
ನಷ್ಟ ಆಗ್ತದೆ.
ಈಗ ಈಗ ನೀವು ಕೃಷಿ ಇಲಾಖೆ ಬಂದ್ರೆ ಅವ್ರೇನಂದ್ರೆ ಅಧಿಕಾರಿಗಳು?
ಅವರು ಕೃಷಿ ಆಫೀಸರ್ ಏಡ್ ಆಫೀಸರ್ ಇಲ್ರಿ, ಮನವಿ ಪತ್ರ ಸ್ವೀಕರಿಸ್ಯಾರ ಅವರು.
ಹಾ.
ಅವ್ರು ಆಫೀಸರ್ ಬಂದ್ಮೇಲೆ ನಾವು ತಿಳಿಸ್ತು ಅಂತ ಹೇಳಿ ಸರ್.
ಬೀಜ ಫಾಲ್ಟ್ ಅಂಬಂದ್ ನಮ್ಗೆ ಹೆಂಗ್ ಕಂಡಿಡಿದ್ವಿ ಅಂದ್ರೆ ಸರ್, ಈ B P two Neelakantha seeds ಅಷ್ಟೇ ರೋಗ ಬಂದಿದೆ ರೀ.
ಹಾ.
ಬೇರೆ ಅದೇ ಬಿ ಪಿ ಟು ಕಂಪನಿ ಬೇರೆ ಸಾಯಿ ಕಂಪನಿ ಇದೆ, ಬೇರೆ ಬೇರೆ ನಾನಾ ತರ ಕಂಪನಿ ಇದೆ ರೀ.
ಹ್ಮ್.
ಪ್ಯೂರ್
ಆ ಪ್ಯೂರ್ ಸೋನಕ್ ಬಂದಿಲ್ರಿ. ಬೇರೆ ಕಂಪನಿ ಬೀಜಕ್ಕೂ ಬಿ ಪಿ ಟು ಯಾವ ರೋಗ ಇಲ್ಲ ರೀ.
ಹ್ಮ್.
ಕೇವಲ ಈ ನೀಲಕಂಠೇಶ್ವರ ಸೀಡ್ಸ್ ಏನಿದೆಯಲ್ಲ ಅದಕ್ಕಷ್ಟೇ ರೋಗ ಬಂದಿದೆ. ಅದರಿಂದ ನಮ್ಮ ಬೀಜದ ಕಳಪೆ ಬೀಜ ನಮ್ಮ ನಿರ್ಧಾರಣ ಆಗಿದೆ ನಮ್ಗೆ.
ಕಳಪೆ ಬೀಜ.
ನೀಲಕಂಠೇಶ್ವರ ಸೀಡ್ ಹಾಕಿದ್ದು ಪ್ರಾಬ್ಲಮ್ ಮಾತ್ರ ಬಂದಿದೆ ರೀ.
ಹ್ಮ್.
ಅದೇ ಬೇರೆ ಒಂದು ಇಪ್ಪತ್ತು ಎಕರೆ ಹೊಲ್ದಾಗ ರೀ ಬೇರೆ ಬೀಜ ಹಾಕಿದ್ವಿ, ಅದೇ ಬಿ ಪಿ ಟಿ ಬೀಜ ಹಾಕಿದ್ವಿ ರೀ, ಅದಕ್ಕೆ ಯಾವ ರೋಗ ಅವಶ್ಯಕತೆ ಬಂದಿಲ್ರಿ.
ಹ್ಮ್.
ಇದಕ್ಕೆ ಮಾತ್ರ ನೀಲಕಂಠೇಶ್ವರ ಸೀಡ್ಸ್ ಏನಿದಲ್ರಿ, ಇದು ಕಂಪಲ್ಸರಿ ವೈರ್ಲೆಸ್, ಬೂದಿ ರೋಗ ಎಲ್ಲ ನಾನಾ ತರ ರೋಗ ಎಷ್ಟು ಎಲ್ಲ ರೋಗ ಇದಕ್ಕೆ ಬಂದಿದೆ ರೀ.
ಮಾನ್ವಿ ತಾಲೂಕಾ ರೈತರಿಗೆ ಈ ವರ್ಷ ಶ್ರೀ ರಾಘವೇಂದ್ರ ಟ್ರೇಡಿಂಗ್ ಕಂಪನಿ ಮಾನ್ವಿಯವರು ಶ್ರೀ ಸೂಗೂರೇಶ್ವರ ಟೆಂಡರ್ಸ್ ಮಾನ್ವಿ ಮೂಲಕ ಕಳಪೆ ಗುಣಮಟ್ಟದ ಭತ್ತದ ಬೀಜ ಮಾರಾಟ ಮಾಡಲಾಗಿ ಈ ಬೀಜಗಳನ್ನು ಆಂಧ್ರ ಪ್ರದೇಶ ಮೂಲದ ನೀಲಕಂಠೇಶ್ವರ ಸೀಡ್ ಕಾರ್ಪೊರೇಷನ್ ಒದಗಿಸಿದ್ದು, ಈ ಬೀಜಗಳು ನೋ ರೋಗ ನಿರೋಧಕ ಶಕ್ತಿ ಕಳೆದುಕೊಂಡಿದ್ದು ಇಳುವರಿ ತಗ್ ತಗ್ಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗಲಿದೆ ಅಂತೇಳಿ ಒಂದು ಮಾ ಒಂದು ಕಂಪ್ಲೇಂಟ್
ಮನವಿ ಕೊಡ್ತಾ ಇದ್ದೀವಿ.
ಮನವಿ ಮನವಿ ಕೊಡ್ತಾ ಇದ್ರಿ.
ಮನವಿ ಮನವಿ ಪತ್ರನ ರೈತರು ಬಂದು ಕೊಡ್ತಾ ಇದೀವಿ ನಾವು.
ಈ ರೈತರು ಬಂದು ಮನವಿ, ಚಿಕ್ಕಲ್ಬರಿ ರೈತರು ಬಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಯನ್ನು ನನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಅವರಿಗೆ ಸಲ್ಲಿಸಲು ನಾನು ಈ ಮೂಲಕ ರೈತರಲ್ಲಿ ವಿನಂತಿಸಿದ್ದೇನೆ.
ಸರ್, ಮಾನ್ವಿ ತಾಲೂಕಿನಲ್ಲಿ ರಾಘವೇಂದ್ರ ಟ್ರೆಂಡಿಂಗ್ ಕಂಪ್ನಿ ಮತ್ತು ಸುಗುರೇಶ್ವರ ಟ್ರೆಂಡರ್ಸ್ ಇವರು ಬಿ ಪಿ ಟು ಬೀಜವನ್ನು, ಕಳಪೆ ಬೀಜವನ್ನು ಮಾರಾಟ ಮಾಡಿದ್ದಾರೆ ರೈತರಿಗೆ. ಅದರಿಂದ ರೈತರು ಈಗ ಕೆಲವು ಸುತ್ತಕೊಂಡು ಹೋದ ಥರ ಬೆಳೆನೇ ಎಲ್ಲ ನಾಶವಾಗಿ ಹೋಗಿದೆ ಸರ್. ಅದಕ್ಕೆ ನಾವು ಅಂಗಡಿ ಮಾಲೀಕರಲ್ಲಿ ಹೋಗಿ ಸರ್ ಈ ರೀತಿ ಆಗಿದೆ ಅಂತ ಕೇಳಿದರೆ ಅಂಗಡಿ ಮಾಲೀಕರು ನಮಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲಪ್ಪ, ನೀವು ಕಂಪನಿಯವ್ರನ್ನ ಕೇಳ್ರಿ ಅಂತೇಳಿ ಬೇಜವಾಬ್ದಾರಿ ಮಾತುಗಳನ್ನು ಆಡಕತ್ತಾರೆ ಸರ್. ಅದರಿಂದ ಎಲ್ಲ ಸುಮಾರು ಸರ್ ನಮ್ಮ ಚಿಕ್ಕಲ್ಪರಿ ಗ್ರಾಮದಲ್ಲಿ ಎರಡು ಸಾವಿರ ಎಕರೆಗಿಂತ ಹೆಚ್ಚು ಇದೆ ಸರ್. ಅದು ರಾಘವೇಂದ್ರ ಟೆಂಡರ್ಸ್ ಮತ್ತು ಸುಗುರೇಶ್ವರ ಅವರ ಅಂಗಡಿಗಳಲ್ಲೇ ತಂದಿದ್ದೀವಿ ಸರ್. ತಂದರೂ ಕೂಡ ಅದೆಲ್ಲ ದಿನಕ್ಕಿಟ್ಟು ದಿನ ಸರ್. ಈಗ ಪ್ರಕೃತಿ ವಿಕೋಪದಿಂದ ಆದದ್ದಾದ್ನಪ್ಪ ಅಂದ್ರೆ ಔಷಧಿ ಸಿಂಪಡಣೆ ಮಾಡಿದ್ರೆ ಕಂಟ್ರೋಲ್ ಆಗ್ಬೇಕು ಸರ್.
ಹ್ಮ್
ಅದು ಔಷಧಿ ಸಿಂಪಡಣೆ ಮಾಡಿದಂಗೆಲ್ಲ ಜಾಸ್ತಿ ಆಗ್ತಿದೆ ಸರ್.
ಹ್ಮ್
ದಿನಕ್ಕಿಟ್ಟು ದಿನ ಜಾಸ್ತಿ ಆಗಿ ಎಲ್ಲ ಸರ್ವನಾಶ ಆಗಿ ಹೋಗಿದೆ ಸರ್. ಅದರಿಂದ ರೈತರಿಗೆ ಇಳುವರಿ ಬಹಳಷ್ಟು ತುಂಬಾ ಕಡಿಮೆ ಸರ್ ಬರೋ ಪರಿಸ್ಥಿತಿ ಇದೆ ಸರ್. ಈಗ ಅದಕ್ಕಾಗಿ ಅಂಗಡಿ ಬೀಜವನ್ನು, ಕಳಪೆ ಬೀಜವನ್ನು ಮಾರಾಟ ಮಾಡಿದ ಅಂಗಡಿ ಮಾಲೀಕರೇ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತೇಳಿ ನಾವು ಈಗ ಕೃಷಿ ಇಲಾಖೆಗೆ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್.
ಅಲ್ಲ ಸರ್, ಈಗ ನಿಮ್ಮ ಚಿಗುಲ್ಪರಿ ವಿಭಾಗದಲ್ಲಿ ಎಷ್ಟು ಜನ ರೈತರು ಈ ಅಮರೇಶ್ವರ್ ಅವರದು ಟ್ರೇಡರ್ಸ್ ಕಡೆಯಿಂದ ತಗೊಂಡಿದ್ದಾರೆ ಭತ್ತ?
ಸೂರೇಶ್ವರ ಸೂರೇಶ್ವರ ಅಮರೇಶ್ವರ.
ಸರ್, ನಾವು ಚೀಕ್ಲಪರಿಯಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೆ ನೂರರಿಂದ ಇನ್ನೂರು ಜನ ರೈತರು ಸುಗುರೇಶ್ವರ ಮತ್ತು ರಾಘವೇಂದ್ರ ಟೆಂಡರ್ಸ್ ಇವೆರಡೂ ಅಂಗಡಿಗಳಲ್ಲಿ ಇನ್ನೂರು ರೈತರು, ಒಬ್ಬೊಬ್ಬ ರೈತರು ಐವತ್ತು ಪಾಕೆಟ್ ಬೀಜಗಳನ್ನು ಒಯ್ದಿದ್ದಾರೆ ಸರ್.
ಹ್ಮ್ ಹ್ಮ್ ಹೌದಾ? ಈಗ ಮಾಲಕರಿಗೆ ಕೇಳಿದ್ರೆ ಏನಂದ್ರು ಸರ್?
ಸರ್, ಮಾಲೀಕರು ಕೇಳಿದ್ರೆ ನಮ್ಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲಪ್ಪ, ನೀವು ಏನಾದ್ರ ನಮಗೆ ಸಂಬಂಧ ಪಡೋದಿಲ್ಲ ಅಂತ ಹೇಳಕತ್ತಾರೆ ಸರ್.
ಹ್ಮ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.